ನಿಮ್ಮ ಅಂಗೈನಲ್ಲಿ ಇಂಥ ರೇಖೆ ಇದ್ರೆ ನೀವು ಶ್ರೀಮಂತರಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಪುರುಷರ ಬಲಗೈ ಹಾಗೂ ಸ್ತ್ರೀಯರ ಎಡಗೈಗಳಲ್ಲಿ ಅದ್ಯಾವ ರೇಖೆ ಇದ್ರೆ ಸಂಪತ್ತು ಮನೆ ಸೇರತ್ತೆ ಗೊತ್ತಾ? ಆ ವ್ಯಕ್ತಿಗಳು ತಮ್ಮ ಕೆಲಸದಲ್ಲಿ ಉನ್ನತ ಸ್ಥಾನಮಾನ ಅಲಂಕರಿಸ್ತಾರೆ ಮತ್ತು ಅಪಾರ ಘನತೆ ಗೌರವವನ್ನ ಪಡೆದುಕೊಳ್ತಾರೆ. ಹಾಗಾದ್ರೆ ಆ ಅದೃಷ್ಟ ರೇಖೆ ಯಾವುದು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಜೀವನದ ಭವಿಷ್ಯವನ್ನ ಆತನ ಅಂಗೈನಲ್ಲಿರುವಂತಹ ರೇಖೆಗಳಿಂದ ತಿಳಿದುಕೊಳ್ಳಬಹುದು. ಅದರಂತೆ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಅಂಗೈನಲ್ಲಿರುವಂತಹ ಅದೃಷ್ಟ ರೇಖೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತೆ. ನಮ್ಮ ಅಂಗೈನಲ್ಲಿ ಈ ರೀತಿಯ ಎಚ್ ಮಾದರಿಯ ರೇಖೆ ಇದ್ರೆ ಮೂವತ್ತೈದು ಅಥವಾ ನಲವತ್ತು ವರ್ಷಗಳ ಬಳಿಕ ನೀವು ಶ್ರೀಮಂತರಾಗ್ತೀರಿ ಅನ್ನತ್ತೆ ಹಸ್ತ ಸಾಮುದ್ರಿಕ ಶಾಸ್ತ್ರ. ಅಂದಹಾಗೆ ಈ ಎಚ್ ಅನ್ನುವಂತಹ ಗೆರೆಯನ್ನ ಜೀವನ ರೇಖೆ, ಶ್ರೀಮಂತಿಕೆ ರೇಖೆ ಅಂತ ಹೇಳಲಾಗತ್ತೆ. ಅಮೆರಿಕಾದ ಸೈನ್ ಲ್ಯಾಂಗ್ವೇಜ್ ಪ್ರಕಾರ ಎಚ್ ಅಂದ್ರೆ ಕುದುರೆ ಸಿಂಹಾಸನವನ್ನ ಪ್ರತಿನಿಧಿಸುವಂತದ್ದು. ಈ ಎರಡೂ ಕೂಡ ರಾಜನನ್ನ ಪ್ರತಿನಿಧಿಸುವಂತದ್ದು. ನಿಮ್ಮ ತೋರು ಬೆರಳು ಮತ್ತು ಹೆಬ್ಬೆರಳಿನ ನಡುವೆ ಎರಡು ಗೆರೆಗಳು ನಿಮ್ಮ ಕೈಯಲ್ಲಿ ಬೇರೆಡೆಗೆ ತಿರುಗಿದ್ರೆ, ತ್ರಿಕೋನವನ್ನ ರೂಪಿಸಿದ್ರೆ ಅದು ತುಂಬಾ ಒಳ್ಳೆಯ ಶಕುನವಾಗಿದೆಯಂತೆ. ಅಂದ್ರೆ ಈ ಜನರು ಹಣ ಮತ್ತು ಸಮೃದ್ಧಿಯ ವಿಷಯಗಳಲ್ಲಿ ಅತ್ಯಂತ ಅದೃಷ್ಟವಂತರು. ಅವರು ಅತ್ಯುತ್ತಮ ವಿಶ್ಲೇಷಾತ್ಮಕ ಕೌಶಲ್ಯಗಳನ್ನ ಹೊಂದಿರ್ತಾರೆ. ಅದು ಆರ್ಥಿಕ ಸಾಧನೆಯನ್ನ ತಲುಪುವ ನೇರವಾದ ಮತ್ತು ಇತರರನ್ನ ಅಚ್ಚರಿಗೊಳಿಸುವ ಮಾರ್ಗಸೂಚಿಗಳನ್ನ ಗ್ರಹಿಸೋಕೆ ಅನುವು ಮಾಡಿಕೊಡುತ್ತೆ. ಹಾಗಂತ ಅಂಗೈಯಲ್ಲಿ ರೇಖೆ ಇದೆ ಅಂತ ಗಡದ್ದಾಗಿ ಉಂಡು ನಿದ್ದೆ ಮಾಡಿದ್ರೆ ಶ್ರೀಮಂತರಾಗೋದಿಲ್ಲ. ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು, ರಾಜನಂತ ಛಲಬಲವನ್ನ ಹೊಂದಿರಬೇಕು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.